ಅಂತ ಅಂದರೆ ಲೋಡಿಂಗ್ ಇಲ್ಲ ಇಲ್ಲೇ. ಎಲ್ಲ ಸಿಕ್ಕಾಪಟ್ಟೆ ಗಾಡಿಗಳನ್ನ, ಹಾಸನ ಗಾಡಿಗಳು ಸೀಸನ್ ಸ್ಟಾರ್ಟ್ ಆಯಿತು ಅಂತ ಅಂದರೆ ಇಲ್ಲೇ ಬರೋದು. ಹಂಗಾಗಿ ಲೋಡಿಂಗ್ ಇಲ್ಲ. ನೋಡಬೇಕು ನಮ್ಮ ಗಾಡಿಗೆ ಯಾವತ್ತು ಲೋಡ್. ನೋಡ್ಗುರು, ಇದೊಂದು ಸೀಲು ಮತ್ತು ಅಮೌಂಟು ಬರ್ಕೊಟ್ಟವ್ನು ನೋಡಿ, ಮೂರುವರೆ ಸಾವಿರ ಇಸ್ಕೊಂಡವನೆ. ಡಾಕ್ಯುಮೆಂಟ್ಸು ರನ್ನಿಂಗ್ ಇಲ್ಲ, ಎರಡು ದಿನ ಆಗ್ಬಿಟ್ಟೈತೆ. ಹುಡುಗರು ಫೈನಲಿ ಅತ್ತಿಬೆಲೆ ಚೆಕ್ ಪೋಸ್ಟ್ ಹತ್ರ ಬಂದು, ಅತ್ತಿಬೆಲೆ ಚೆಕ್ ಪೋಸ್ಟ್ ಹತ್ರ ಬಂದರೆ ನಮ್ದು ನಮ್ಮದು ಗಾಡಿ ಇನ್ನೊಂದು ಗಾಡಿ ಊರುತ್ತೆ ಗಾಡಿ ಇಟ್ಕೊಂಡಿದ್ದಾರೆ. ನಮ್ಮ ಗಾಡಿ ಆ ಕಡೆ ಹಾಕಿದ್ದೀವಿ, ಇಲ್ಲೇ ಇಟ್ಕೊಂಡಿದ್ರಲ್ಲ ಅವರೇ ಸೇಲ್ ಟ್ಯಾಕ್ಸರು. ಕಾಣಿಸ್ತೈತೆ jeep. Welcome back to my YouTube channel friends. ನೋಡಿ, ನಿನ್ನೆ ನೈಟು ನಮ್ಮ ಗಾಡಿ ಸುಮಾರು ಒಂದು ಹತ್ತು ಗಂಟೆ ಖಾಲಿ ಆಗ್ತು. ಹತ್ತು ಗಂಟೆ ಖಾಲಿ ಆದಮೇಲೆ ಇಲ್ಲಿ ಪಾರ್ಕಿಂಗ್, ಇಲ್ಲಿ ಮಂಗಳ ಪಾರ್ಕಿಂಗ್ ಅಂತ ಐತೆ, ಅಲ್ಲಿಗೆ ಹೋಗಿಲ್ಲ ಯಾರು. ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದರು. ಸುಮಾರು ಎಷ್ಟು ಗಾಡಿ ಇದ್ದಾವೆ ಅಂತ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇನ್ನೂ ಒಂದು ಮೂರು ಗಾಡಿ ಇದ್ದು ಎಲ್ಲ ಲೋಡಿಗೆ ಹೋಗಿದ್ದಾವೆ. ಏನಪ್ಪ ಅಂತ ಅಂದರೆ ಲೋಡಿಂಗ್ ಇಲ್ಲ ಇಲ್ಲೇ. ಎಲ್ಲ ಸಿಕ್ಕಾಪಟ್ಟೆ ಗಾಡಿಗಳನ್ನ, ಹಾಸನ ಗಾಡಿಗಳು ಸೀಸನ್ ಸ್ಟಾರ್ಟ್ ಆಯಿತು ಅಂತ ಅಂದರೆ ಇಲ್ಲೇ ಬರೋದು. ಹಂಗಾಗಿ ಲೋಡಿಂಗ್ ಇಲ್ಲ. ನೋಡಬೇಕು ನಮ್ಮ ಗಾಡಿಗೆ ಯಾವತ್ತು ಲೋಡ್ ಆಗುತ್ತೆ ಅಂತ. ನಮ್ಮ ಗಾಡಿ ಇಲ್ಲೇ ಐತೆ ನೋಡಿ, ಕಾಣಿಸ್ತೈತಾ? ನಮ್ಮ ಗಾಡಿ ಇಲ್ಲೇ ಇರೋದು. ಏನಪ್ಪ ಬೇಗ ಲೋಡ್ ಹಾಕ್ಬಿಟ್ರೆ ಸಾಕು ಅಂತ ಇದೆ. ಇದು ನಮ್ಮ ಹುಡುಗನ ಗಾಡಿ ಸ್ಟಿಕ್ಕರಿಂಗ್ ಕಟಿಂಗ್ ಮಾಡಿಸಿದ್ದೆ ಚೆನ್ನಾಗೆ, ಇವಾಗ ಒಂದು ಸ್ವಲ್ಪ ಡಲ್ ಆಗಿಬಿಟ್ಟೈತೆ ಗಾಡಿ. ಯಾವ್ಯಾವ ಚೆನ್ನಾಗವೆ ಅಂತ ಒಂದು ಕಮೆಂಟ್ ಹಾಕಿ ನೋಡೋಣ. ಬನ್ನಿ ಮುಂದೆ ನೋಡೋಣ. ಆಫೀಸಲ್ಲಿ ಹೋಗಿ ಲೋಡಿಂಗಿಗೆ ನೋಡಿ. ಫೈನಲಿ ಗುರು ಆಫೀಸ್ ಹತ್ರ ಹೋಗ್ಬಿಟ್ಟು ಬಂದು ಏನಪ್ಪ ಅಂತಂದರೆ ಅಡುಗೆ ಮಾಡೋಣ ಅಂತ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಎಲ್ಲ ಒಟ್ಟಿಗೆ ಸುಮಾರು ದಿನ ಆಗಿತ್ತು ನಾವೆಲ್ಲ ಸಿಕ್ಕಿ. ಹಂಗಾಗಿ ಎಲ್ಲ ಮಗ ಒಟ್ಟಿಗೆ ಇದ್ದೀವಲ್ಲ, ಎಲ್ಲ ಅಡುಗೆ ಮಾಡ್ಬಿಡೋಣ, ಗಾಡೀಲೆಲ್ಲ ಐಟಮ್ ಇದೆ, ಎಲ್ಲ ನೂರು ನೂರು ರೂಪಾಯಿ ಅಮೌಂಟ್ ಹಾಕೊಂಡು ತಂದ್ಬಿಟ್ಟು ಐಟಮ್ ತಂದ್ಬಿಟ್ಟು ಅಡುಗೆ ಮಾಡೋಣ ಅಂತ ಹೇಳಿದರು. ಸರಿಯಪ್ಪ ಆಯಿತು ಹಾಕೊಂಡು ಮಾಡೋಣ ಬನ್ನಿ ಅಂತಂದರೆ, ಫ್ರೆಂಡ್ಸ್ ಜೊತೆ ಇದ್ದರೆ ಎಂಥ ಕಷ್ಟದಲ್ಲಿದ್ದರೆ ಏನು ಬೇ ಏನೇ ಕಷ್ಟ ಇದ್ದರೂ ಮರ್ತು ಬಿಡ್ತೀವಿ ಗುರು. ಊಟ ಮಾಡ್ಕೊಂಡು ಆರಾಮಾಗಿ ಜಾಲಿಯಾಗಿ ಹೆಂಗಿದ್ದು ಅಂತ ಅಂದರೆ ಅಪರೂಪ ಸಿಕ್ಕಿದ್ಕೂ ಅದಕ್ಕೂ ಸುಮಾರು ದಿನಗಳಾಗಿತ್ತು ನನ್ನ ಹುಡುಗರಿಗೆಲ್ಲ ಸಿಕ್ಕಿ. ಫೈನಲಿ ಗುರು ಎಲ್ಲ ಪಲಾವ್ ಎಲ್ಲ ರೆಡಿ ಆಯಿತು. ಪಲಾವ್ ನಮ್ಮ ಹುಡುಗರು ಸುಮಾರಾಗಿ ಮಾಡಿದ್ದಾರೆ, ಏನು ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿ. ಹೋಟ್ಲಲ್ಲಿ ಈ ಥರ ಊಟ ಸಿಗಲ್ಲ, ನಾವು ಮಾಡ್ಕೋತಿರೋ ಊಟ. ಹೋಟ್ಲಿಗೆ ಹೋದ್ರೆ ಇಷ್ಟು ಜನಕ್ಕೆ ಮಿನಿಮಮ್ ಅಂದ್ರೆ ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿ ಬಿಲ್ ಆಗುತ್ತೆ. ಏನು ಮಾಡೋದು, ಗಾಡಿಲೇ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇದೆ ಅಂತ. ಬನ್ನಿ ತಿನ್ನೋಣ ಎಲ್ಲ. ಫೈನಲಿ ಗುರು ರಾತ್ರಿ ನಾವು ಸುಮಾರು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆಲಿ ಲೋಡ್ ಬಂತು. ಹನ್ನೊಂದುವರೆಗೆ ಇಲ್ಲಿ ಪಾಯಿಂಟಿ ಲೊಕೇಶನ್ ಹಾಕಿದ್ದ, ಬಂದು ಮಲ್ಕೊಳ್ಳಿ, ಬೆಳಿಗ್ಗೆ ಆರು ಗಂಟೆಗೆ ಲೋಡ್ ಮಾಡ್ತೀನಿ ಅಂತೇಳಿ. ಆರು ಗಂಟೆಗೆ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲಿಗಪ್ಪ ಲೋಡು ಅಂತ ಅಂದರೆ ಬೆಂಗಳೂರಿಗೆ ಇದು ಪಾರ್ಸಲ್ ಲೋಡು. ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿರೋದು ಪಾರ್ಸಲ್ ಲೋಡಿಂಗ್ ನಾನು ಇಲ್ಲಿ ಚೆನ್ನೈಲಿ. ಆಫೀಸ್ನವ್ರು ಹೇಳಿದರು ಬಂದಿದ್ದೀವಿ, ನಮ್ಮ ಓನರ್ ಫೋನ್ ಮಾಡಿ ಹೇಳಿದ್ರು ಲೊಕೇಶನ್ ಹಾಕೋರೆ ಹೋಗಿ ಮಲ್ಕೊಳ್ಳಿ ಅಂತ. ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬನ್ನಿ ಲೋಡಿಂಗ್ ಲೋಡ್ ಮಾಡ್ಕೊಂಡು ಅಕ್ಕ ಟರ್ಪಲ್ ಹಾಕೊಂಡು ಹೊರಡೋಣ. ಅಲ್ಲಿ ಗುರು ಗಾಡಿ ಲೋಡ್ ಆಗಿದೆ ನೋಡಿ. ಪಾರ್ಸಲ್ ಮಿನಿಮಮ್ ಅಂದರೆ ಈ ಹೈಟ್ ಬರುತ್ತೆ, ಸೂರತ್ತಲ್ಲಿ ಇದಕ್ಕಿಂತ ಒಂದು ಸ್ವಲ್ಪ ಹೈಟ್ ಬರುತ್ತೆ. ನಾನು ಚೆನ್ನೈಲಿ ಫಸ್ಟ್ ಟೈಮ್ ತುಂಬಿರೋದು ಇದು ಪಾರ್ಸಲ್ಲು. ನಮ್ಮ ಹುಡುಗ ಹೇಳ್ದ ಲೋಡು, ಅದೇ ಆಫೀಸ್ನವ್ರು ಹೇಳಿದ್ರು ಅಂದ್ಬಿಟ್ಟು ಮುಂದೆ ಲೋಡ್ ಮಾಡಿದ್ದೀವಿ. ಟನ್ನೇಜ್ ಬರುತ್ತೆ ಅಂತ ಹೇಳ್ದ, ಟನ್ನೇಜ್ ಬರೋಲ್ಲ ಮಗ ಪಾರ್ಸಲ್ ಅಂತ ಹೇಳಿದ್ದೆ. ಇಲ್ಲ ಮಗ ಬರುತ್ತೆ, ನಾನು ತುಂಬಿದ್ದೀನಿ ಅಂದ. ಇಲ್ಲ ಮಗ ನಾನು ತುಂಬಿದ್ದೀನಿ, ಚೆನ್ನೈ ಸೂರತಿಂದ, ಚೆನ್ನೈಯಿಂದ ತುಂಬಿಲ್ಲ ಸೂರತಿಂದ ತುಂಬಿದ್ದೀನಿ, ಬರಲ್ಲ ಮಗ ಅಂತ ಹೇಳಿದೆ. ಅಂದರೂ ಬರುತ್ತೆ ಅಂತ ಬರ್ನೀರು ನೋಡ್ರಿ ಒಂದು ಏಳು ಟನ್ ಇದೆ ಮೆಟೀರಿಯಲ್ಲು. ಟನ್ನೇಜ್ ಬಂದರೆ ಒಂದು ಸ್ವಲ್ಪ ಒಳ್ಳೆ ಬಾಡಿಗೆ ಆಗೋದು ನಮ್ಮ ಸಾವ್ಕಾರಂಗೆ. ಏನೂ ಮಾಡೋಂಗಿಲ್ಲ, ಬಾಡಿಗೆ ಆಗಿಲ್ಲ.
ಅಡ್ಜಸ್ಟ್ ಮಾಡ್ಕೋಬೇಕು, ಏನು ಮಾಡೋಂಗಿಲ್ಲ. ಸಿಕ್ಕಿದ ಲೋಡ್ ಹೋಗ್ಬೇಕು. ಗಾಡಿಗಳು ನೋಡಿದ್ರಲ್ಲ ನಿನ್ನೆ, ಸಿಕ್ಕಾಪಟ್ಟೆ ಗಾಡಿಗಳಿದ್ದಾವೆ. ಬನ್ನಿ, ಟಾರ್ಪಲ್ ಹಾಕ್ತಾಯಿದ್ದಾರೆ, ಟಾರ್ಪಲ್ ಹಾಕ್ಸ್ಕೊಂಡು ನೀಟಾಗಿ ಹಗ್ಗ ಹೊಡ್ಸ್ಕೊಂಡು ಓಡೋಣ. ಫೈನಲಿ ಗುರು ಹಗ್ಗ ಟಾರ್ಪಲ್ ಎಲ್ಲ ಹಾಕಾಯ್ತು, ನೀಟಾಗಿ ಹಾಕಿಸ್ಕೊಂಡಿದ್ದೀವಿ. ಯಾಕೆ ಅಂತ ಅಂದರೆ ಊರಲ್ಲಿ ಮಳೆ ಅಂತ ಹೇಳಿದರು, ನೋಡೋಣ. ಹಂಗಾಗಿ ಮಳೆ ಎಲ್ಲ ಯಾಕೆ ಬೇಕು, ಸೇಫ್ಟಿ ಇರಬೇಕಲ್ವಾ ಮಾಲು, ಹಂಗಾಗಿ ಹಗ್ಗ ಟಾರ್ಪಲ್ ಎಲ್ಲ ನೀಟಾಗಿ ಹಾಕಿದ್ದಾರೆ. ಇವಾಗ ಪಾಲ್ಟಿ ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅಡ್ವಾನ್ಸ್ ಇಸ್ಕೊಂಡು ಗಾಡಿ ಡೀಸೆಲ್ ಹಾಕ್ಸ್ಕೊಂಡು ಹೊರಟ್ಬಿಡ್ಬೇಕು. ನನ್ನ ಲೈಫಲ್ಲಿ ಫಸ್ಟ್ ಟೈಮು ಇಷ್ಟೊತ್ತಿಗೆ ಚೆನ್ನೈಲಿ ಲೋಡ್ ಮಾಡಿರೋದು ನಾನು. ಹಾಂ, ಬೇಗ ಲೋಡ್ ಆಗಿದೆ ಹೆಂಗ ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ. ಸುಮಾರು ಹದಿನೈದು ಹದಿನಾರು ದಿನ, ಇವತ್ತಿಗೆ ಹದಿನಾರು ಹದಿನೇಳನೇ ದಿನ, ಇನ್ನೂ ಎರಡು ದಿವಸ ಆಗುತ್ತೆ ಊರಿಗೆ ಹೋಗೋದಕ್ಕೆ. ಹತ್ತೊಂಬತ್ತು ದಿವಸ ಆಗುತ್ತೆ ನೋಡ್ಗುರು ನಾವು ಊರಿಗೆ, ಊರು ಬಿಟ್ಟು ಮತ್ತೆ ವಾಪಸ್ ಹೋಗ್ತಿರೋದು ಊರಿಗೆ ಹತ್ತೊಂಬತ್ತನೇ ದಿವಸ ಆಗುತ್ತೆ. ಬನ್ನಿ ಹೊರಡೋಣ. ನೋಡ್ಗುರು, ಇದೊಂದು ಸೀಲು ಮತ್ತು ಅಮೌಂಟು ಬರ್ಕೊಟ್ಟವ್ನು ನೋಡಿ, ಮೂರುವರೆ ಸಾವಿರ ಇಸ್ಕೊಂಡವನೆ. ಡಾಕ್ಯುಮೆಂಟ್ಸು ರನ್ನಿಂಗ್ ಇಲ್ಲ, ಎರಡು ದಿನ ಆಗ್ಬಿಟ್ಟೈತೆ ಮುಗ್ದೋಗಿ. ನಮ್ಮ ಓನರ್ಗೆ ಬಿಲ್ ಕೊಡು ಅಂತ ಅಂದರೆ ಬಿಲ್ ಕೊಡಲಿಲ್ಲ ಅವನು.
ಬಿಲ್ ಕೊಡಿ ಅಂದ್ರೆ ಬಿಲ್ ಕೊಡ್ತಾ ಇಲ್ಲ.
ಬಿಲ್ಲೆಲ್ಲ ಕೊಡಲ್ಲ ನಿನಗೆ, ಬೇಕಾದರೆ ತಗೊಂಡೋಗಿಲ್ಲ ಅಂದ್ರೆ ಇದು ಮಾಡು ಅಂತ ಬೈದ. ನೋಡ್ಗುರು ಹಿಂಗೆ ನಮ್ಮ ಜೀವನ ಹೆಂಗೆ ಅಂತ ನಮ್ಮ ಓನರ್ಗೆ ಹೇಳಿದರೆ ನಾವು ಕದೀತಾ ಇದೀವಿ ಅನ್ನೋ ಲೆಕ್ಕಾಚಾರಕ್ಕೆ ಮಾತಾಡ್ತಾರೆ. ದಯವಿಟ್ಟು ಯಾರೇ ಓನರ್ಗಳು ಯಾವುದೇ ಥರ ಮಾತಾಡೋಕೆ ಹೋಗ್ಬೇಡಿ. ಆರ್ ಟಿ ಆಫೀಸ್ ಹಿಡ್ದು ಹಿಡ್ದಾಗ ಗಾಡಿ ನಿಲ್ಲಿಸಿ ನಿಮಗೆ ಸುಳ್ಳು ಹೇಳಲ್ಲ, ನಿಜನೇ ಹೇಳ್ತಾರೆ. ಆಲ್ಮೋಸ್ಟ್ ಎಲ್ಲ ninety percent driver, hundred percent ninety nine percent ಡ್ರೈವರ್ಗಳೆಲ್ಲ ಒಳ್ಳೆ ಒಳ್ಳೆಯವರೇ ಇರ್ತಾರೆ, ಯಾರೂ ಮೋಸ ಮಾಡಲ್ಲ ಗುರು. ಮೋಸ ಮಾಡಬೇಕು ಅಂತ ಇದ್ರೆ ಓನರ್ಗೆ ಹೇಳ್ದೇ ಮೋಸ ಮಾಡೋರು ಎಷ್ಟೋ ಜನ ಇರ್ತಾರೆ, ಮೋಸ ಮಾಡ್ಬೋದು. ಏನಪ್ಪ ಅಂತ ಅಂದರೆ ಇಷ್ಟು ನಮ್ಮ ಓನರ್ ನಮ್ಮ ಮೇಲೆ ಅನುಮಾನ ಪಟ್ಟು ಸೀಲ್ ಹಾಕ್ಸ್ಕೊಂಬ ಅಂತ ಅಂದರು. ಸೀಲ್ ಹಾಕೊಡ್ತಿರಲ್ಲ ನಿನಗೆ, ಏನು ಸೀಲ್ ಹಾಕೊಡೋಣ, ಇಪ್ಪತ್ತು ಸಾವಿರ ಕೇಸ್ ಹಾಕ್ತೀನಿ ತಗೊಂಡೋಯ್ತ್ಯಾ ಅಂತ ಅಂದರು. ಇಪ್ಪತ್ತು ಸಾವಿರ ಕೇಸ್ ಹಾಕ್ಸಿದ್ರೆ ಉಳೀತ ಗುರು. ನಾವೇನೋ ರಿಕ್ವೆಸ್ಟ್ ಮಾಡ್ಕೊಂಡು ಮೂರುವರೆ ಸಾವಿರಕ್ಕೆ ಸೆಟ್ಲ್ಮೆಂಟ್ ಮಾಡ್ಕೊಂಡು ದಮ್ಮಯ್ಯ ದತ್ತೆ ಅನ್ಕೊಂಡ್ ಬಂದೆ ಗುರು. ಹೆಂಗೆ ಕಾಲು ಹಿಡಿಯೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಗುರು. ಎಂತೆಂಥ ಮಾತು ಬೋದ, ನಾವು ಡ್ರೈವರ್ ಜೀವನದಲ್ಲಿ ಇವೆಲ್ಲ ಕೇಳಬೇಕು. ದಯವಿಟ್ಟು ಆದಷ್ಟು ಓನರ್ಗಳು ಯಾರೋ ಡ್ರೈವರ್ ಮೇಲೆ ಅಷ್ಟೊಂದು ಅನುಮಾನ ಪಡಬೇಡಿ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ಮಾಡ್ಕೊಡ್ತಾರೆ.
ನಮ್ಮ ಓನರು ಇದು ಮಾಡಿರೋದಕ್ಕೆ ಡಾಕ್ಯುಮೆಂಟ್ಸ್ ದಯವಿಟ್ಟು ಎಲ್ಲ ರನ್ ಮಾಡ್ಕೊಳ್ಳಿ. ಇನ್ನೂ ಮೂರು ಮೂರು ದಿನ ಐತೆ ಅಣ್ಣ, ಮುಂಚೆಗೆ ರನ್ ಮಾಡ್ಕೊಳ್ಳಿ ಅಣ್ಣ ಡಾಕ್ಯುಮೆಂಟ್ಸ್ಗಳ. ದಯವಿಟ್ಟು ಕೈ ಮುಗಿತೀನಿ ಎಲ್ರಿಗೂ. ಓನರ್ ಡ್ರೈವರ್ಗಳನ್ನ ರೋಡಲ್ಲಿ ಹಿಂಗೆ ಅಯ್ಯೋ ಅನಿಸ್ಬೇಡಿ ಓನರ್ಗಳು ದಯವಿಟ್ಟು. ಫೈನಲಿ ಗುರು ಆಂಬೂರು ಬಿಟ್ಟು ಒಂದು ಮೂವತ್ತು ಕಿಲೋಮೀಟ್ರ್ ಮುಂದೆ ಬಂದು ಟೋಲ್ ಹತ್ರ ಸೈಡಿಗೆ ಹಾಕಿ ಊಟ ಮಾಡೋಣ ಅಂತ ನಿಲ್ಲಿಸಿದ್ದು. ಏನಪ್ಪ ಅಂದರೆ ಬೆಳಿಗ್ಗೆ ಆರ್ ಟಿ ಹೋದರು ಗಾಡಿ ಹಿಡ್ಕೊಂಡಿದ್ರಲ್ಲ, ಹಂಗಾಗಿ ಊಟ ಮಾಡಲಿಲ್ಲ, ಏನೋ ತಿಂಡಿ ಗಿಂಡಿ ಏನೋ ತಿನ್ನಿಲ್ಲ ಗುರು. ಫುಲ್ ಟೆನ್ಷನ್ ಆಗ್ಬಿಟ್ಟಿತ್ತು, ಎಲ್ಲಿ ಗಾಡಿ ಹಿಡ್ಕೊಬಿಟ್ಟು ಮೂರು ದಿನ ಕಟ್ಟಾಕ್ಬಿಡ್ತಾರಪ್ಪ ಗಾಡಿ ಡಾಕ್ಯುಮೆಂಟ್ಸ್ ರನ್ ಆಗಂಟ ಅನ್ನೋದೊಂದು ಭಯ ಇತ್ತು. ಹಂಗಾಗಿ ಇಲ್ಲೇ ನಿಲ್ಲಿಸಿ ಊಟ ಮಾಡಿ, ಇಲ್ಲೇ ಒಂದು ಹೋಟ್ಲಿದೆ, ಆ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಏನು ಊಟಪ್ಪ ಅಂತಂದರೆ ನಾವು ಒಂದು ಮೂರು ಮೂರು ಪರೋಟ ತಿನ್ಕೊಂಡು ಒಂದು ಕಲ್ ಕಲ್ಕಿ ಅಂತ ಮಾಡ್ತಾರೆ. ಏನು ಟೇಸ್ಟ್ ಇರುತ್ತೆ ಗೊತ್ತು ಗುರು, ತಮಿಳ್ನಾಡಲ್ಲಿ ಚೆನ್ನಾಗಿರುತ್ತೆ. ಯಾರೋ ಬಂದರೆ ಟೇಸ್ಟ್ ಮಾಡಿ, ನಮ್ಮ ಡ್ರೈವರ್ಗಳು ಆಲ್ಮೋಸ್ಟ್ ಟೇಸ್ಟ್ ಮಾಡಿರ್ತಾರೆ. ಕೆಲವ್ರು ಯಾರೋ ಬಂದಾಗ ಟೇಸ್ಟ್ ಮಾಡಿ, ಅದು ಚೆನ್ನಾಗಿರುತ್ತೆ. ಏನಿಲ್ಲ, ಈಗ ಹಗ್ಗ ಬೇರೆ ಉಗುಚ್ಕೊಬಿಟ್ಟೈತೆ, ನೋಡೋಣ. ಏನಾರು ಹಗ್ಗ ಹೊಡ್ಕೊಳ್ಳೋಣ ನೋಡ್ದೆ, ಹಗ್ಗ ಯಾಕೋ ಲೂಸ್ ಆಯ್ತಾ ಇದ್ದಾವೆ, ಏನೂ ಮಾಡೋಂಗಿಲ್ಲ, ಹೊರಡೋಣ. ಪಾಲ್ಟಿ ಎಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳ್ದ, ನಾವು ಬರೋಕ್ಕಾಗಲ್ಲ ಅಣ್ಣ, ನೋ ಎಂಟ್ರಿ ಇರುತ್ತೆ ಬೆಂಗಳೂರಿಗೆ, ಹೊಸ ನೋ ಎಂಟ್ರಿ ಮಾಡಿದಾರಲ್ಲ, ನೋ ಎಂಟ್ರಿ ಒಳಗಡೆ ಹೋಗಂಗಿಲ್ಲ. ನೈಟ್ ಹೋಗ್ಬಿಟ್ಟು ಬೆಳಿಗ್ಗೆ ಖಾಲಿ ಮಾಡ್ಕೊಂಡು ಬೆಳಿಗ್ಗೆ ಯಾವ್ದಾರು ಲೋಡ್ ಹುಡುಕ್ಬೇಕು.
ಫೈನಲಿ ಏನೇ ಹೇಳು ಗುರು, ಕರ್ನಾಟಕಕ್ಕೆ ನಾವು ಹದಿನೆಂಟು ದಿನ ಆಯಿತು ಕರ್ನಾಟಕಕ್ಕೆ ಎಂಟ್ರಿ ಆದೋ. ಅಲ್ಲಿ ನಮ್ಮ ಬಡದೋಸ್ ಗಾಡಿ ಬಂದಿತ್ತು. ಏನಪ್ಪ ಅಂತಂದರೆ ನಮ್ಮ ಕರ್ನಾಟಕಕ್ಕೆ ಬರೋದೇ ಒಂಥರ ಖುಷಿ ಗುರು. ನಾ ಎಷ್ಟೇ ಊರು ಸುತ್ತು ನಮ್ಮೂರಿಗೆ ಬಂದಮೇಲೆ ನಮ್ಮೂರೇ ಚಂದ ಅಂತ ಹೇಳ್ತಾರಲ್ಲ, ಹಂಗೆ ಗುರು ಇದು ನಮ್ಮ ಕರ್ನಾಟಕ. ಏನಪ್ಪ ಅಂತ ಅಂದರೆ ಇದು ನಮ್ಮ ನೇಮ್ಬಳ್ಳು ಕನಕ ಅಂತ ನಮ್ಮ ಬಡದೋಸಿಗೆ ನಾವು ಇಟ್ಟಿರೋದು. ನಮ್ಮ ದೊಡ್ಡ ಗಾಡಿನೂ ಕನಕ ಅಂತ ಇತ್ತು. ನಮ್ಮ ಗಾಡಿ ಇದೆ, ಇದು ನಮ್ಮ ಅಣ್ಣನ ಗಾಡಿ, ಇನ್ನೊಂದು ನಂದು ಊರಲ್ಲಿ ಐತೆ ಗಾಡಿ. ಇವನೇ ಡ್ರೈವರ್ ಇದಕ್ಕೆ. ಇನ್ನೊಬ್ಬ ಯಶವಂತ ಡ್ರೈವರ್ ಇದ್ದಾನೆ ನನ್ನ ಗಾಡಿ ಓಡ್ಸೋಕ್ಕೆ. ಏನಕ್ಕೆ ಅಂದರೆ ನಮ್ಗೆ ಬಡ ದೋಸ್ತ ಅಷ್ಟಾಗಿ ಓಡ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಡ್ರೈವರ್ ಇಟ್ಟಿದ್ದೀವಿ. ನಮ್ಮ ದೊಡ್ಡ ಗಾಡಿ ಇದ್ದಾಗಲೇ ಇವೆರಡು ಗಾಡಿನೂ ಇದ್ದು. ನೋಡಿ, ವಿಮಲ್ ತಿಂದು ಉಗ್ದವನೆ ಅಂತ ನಮ್ಮ ಅಣ್ಣ ಬೈತೇ ಇದ್ದ ಅವನಿಗೆ. ವಿಮಲ್ ತಿಂದು ಉಗಿತಾನೆ. ಕ್ಲೀನಾಗಿ ಇಟ್ಕೋತಾರೆ ಗಾಡಿಗಳ ಬಗ್ಗೆ ಏನು ಮಾತಾಡೋಂಗಿಲ್ಲ, ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ. ಏನೇ ಹೇಳು ಗುರು, ನಮ್ಮ ಕರ್ನಾಟಕಕ್ಕೆ ಬಂದಾಗಿರೋ ವೆದರ್ ಅಂತೂ ಇಂತೂ ಗುರು ಅತ್ತಿಬೆಲೆ ಟೋಲಲ್ಲಿ ನಮ್ಮ ಗಾಡಿ ಕಳಿಸ್ಬಿಟ್ಟು ನಮ್ಮ ಚಿಕ್ಕ ಗಾಡಿನ ಈ ಕಡೆಗೆ ಬಂದು ಸೇಲ್ ಟ್ಯಾಕ್ಸರ್ ಬತ್ತಿದಂಗೆ ಹಿಡ್ಕೊಂಡ್ರು ಗಾಡಿನ. ಏನೋ ಬಿಲ್ ಏನೋ ರೆಡಿ ಸರಿ ಇಲ್ವಂತೆ ಗಾಡಿ ಹಿಡ್ಕೊಂಡಿದ್ದಾರೆ. ನಮ್ಮ ಗಾಡಿ ಆ ಕಡೆ ಹಾಕಿದ್ದೀವಿ, ಇಲ್ಲೇ ಹಿಡ್ಕೊಂಡಿದ್ರಲ್ಲ ಅವರೇ ಸೇಲ್ ಟ್ಯಾಕ್ಸರು. ಕಾಣಿಸ್ತೈತೆ ಜೀಪು, ಅದೇನೆ. ಏನೂ ಮಾಡೋಂಗಿಲ್ಲ. ಬಿಲ್ ಅದಕ್ಕೆ ಕರೆಕ್ಟಾಗಿರ್ಬೇಕು, ಯಾವುದೇ ಒಂದು ಪಾರ್ಟಿದು ಬಿಲ್ಲು ಕರೆಕ್ಟಾಗಿರ್ಬೇಕು ಅಂತ ಹೇಳೋದು. ಇವ್ರು ಬಿಲ್ ಕರೆಕ್ಟಾಗೈತೆ ಅಂತ ಇವೇ ಬಿಲ್ ಕೊಟ್ಟರು ನಮಗೆ. ಅದರಲ್ಲಿ ನಮ್ಮ ಗಾಡಿ ನಂಬರ್ ಚೆನ್ನಾಗಿ ಕರೆಕ್ಟ್ ಐತಲ್ಲ ಅಂದ್ಬಿಟ್ಟು ನಾನು ಅಲ್ಲಿಂದ ಬಂದೆ ನೋಡ್ಕೊಂಡು. ನೋಡ್ಕೊಂಡು ಬಂದಮೇಲೆ ಇಲ್ಲಿ ಏನಪ್ಪ ಅಂತ ಅಂದರೆ ಗಾಡಿ ಹಿಡಿದ್ಮೇಲೆ ಗೊತ್ತಾಗಿದೆ ಇಲ್ಲಿ ಬಿಲ್ಲಲ್ಲಿ ಕರೆಕ್ಟಾಗಿ ಇದು ಹಾಕಿಲ್ಲ, ಬೆಲೆ ಇದು ಐಟಮಿಗೆ ರೈಟ್ ಕರೆಕ್ಟಾಗಿ ಫಿಕ್ಸ್ ಮಾಡಿಲ್ಲ ಅಂತ. ನಮ್ಗೇನು ಗೊತ್ತು ಗುರು, ಅದು ಐಟಮ್ ರೈಟ್ ಎಷ್ಟಿರುತ್ತೆ ಏನು ಎತ್ತ ಅಂತ ಗೊತ್ತಿರಲ್ಲ. ಆಲ್ಮೋಸ್ಟ್ ನಾವು ಮಾಡಿದ ತಪ್ಪನ್ನು ದಯ ಡ್ರೈ ದಯವಿಟ್ಟು ಡ್ರೈವರ್ಗಳು ಯಾರೂ ಮಾತಾ ಮಾಡೋಕೆ ಹೋಗಬೇಡಿ. ನಮಗೇನು ಅಂತ ಅಂದರೆ ಡ್ರೈವರ್ಗಳಿಗಿರೋ ರೂಲ್ಸ್ ಏನಪ್ಪ ಅಂತ ಅಂದರೆ ಏನಪ್ಪ ಅಂದರೆ ಇದು ಬಿಲ್ ಇಲ್ಲಿ ನಮ್ಮ ಗಾಡಿ ನಂಬರ್ ಇದೆಯಾ, ಅಡ್ರೆಸ್ ಕರೆಕ್ಟಾಗಿ ಮೆನ್ಷನ್ ಮಾಡಿದಾರೆ, ಲೊಕೇಶನ್ ಕರೆಕ್ಟಾಗಿ ಮೆನ್ಷನ್ ಮಾಡಿದಾರಾ, ಅದೊಂದು ಈ ಅದೊಂದೇ ಫ ನೋಡ್ಕೊ ಬರೋದು ನಾವು. ಇನ್ನೊಂದು ಸರಿ ಕೇಳ್ಕೊಂಡು ಮಾಲು ಒಂಚೂರು ಚೆಕ್ ಮಾಡ್ಕೊ ಬರ್ಬೇಕು. ಪಾರ್ಸಲ್ಲು ಚೆನ್ನೈಯಿಂದ ದಯವಿಟ್ಟು ಯಾರೇ ತುಂಬ್ಕೆ ಬಂತರು ಇಲ್ಲಿ ಅತ್ತಿಬೆಲೆ ಟೋಲಲ್ಲಿ ಫಿಕ್ಸು ಗಾಡಿ ನಡೀತಾರೆ. ದಯವಿಟ್ಟು ಎಲ್ಲರೂ ನೋಡ್ಕೊಂಡು ಗಾಡಿನಿಗೆ ಲೋಡ್ ಮಾಡ್ಕೊಂಡು ಬನ್ನಿ. ಏನೂ ಮಾಡೋಂಗಿಲ್ಲ. ನಮ್ಮ ಹತ್ತು ಗಂಟೆಗೆ ಬರ್ತೀನಿ, ಅವರೇ ಪಾಲ್ಟಿನ ಹತ್ತು ಗಂಟೆಗೆ ಬರ್ತೀನಿ ಅಂತ ಅಂದವ್ರೆ. ಅತ್ತಿಬೆಲೆ ಟೋಲಲ್ಲಿ ಹಿಡಿದು ಒಂದೂವರೆ ಗಂಟೆ ಆಯಿತು ಗಾಡಿ ನಮ್ಮದು. ಇಲ್ಲೇ ಆಲ್ಟ್ ಮಾಡಿದ್ದೀವಿ, ಮಲ್ಕೊತೀವಿ ಈಗ. ಅವ್ರು ಮಲ್ಕೊಳ್ಳಿ, ಬಿರಿಯಾನಿ ತರಿಸ್ಕೊಡ್ತೀವಿ ತಿನ್ನಿ ಅಂತ ಅಂದರು. ತರಿಸ್ಕೊಡಿ ಸರ್, ತಿಂದ್ಬಿಟ್ಟು ಮನಿಕತ್ತೀವಿ, ಇನ್ನೇನು ಮಾಡೋದು ನಿಮ್ಮ ದುಡ್ಡಲ್ಲಾರೋ ಅಂತ ಅಂದ್ಬಿಟ್ಟು. ಇನ್ನಲ್ಲಿ ಗುರು ಸೇಲ್ ಟ್ಯಾಕ್ಸರ್ ಗಾಡಿ ಬಿಟ್ಟರು ಇವರು ಪಾಲ್ಟಿನೇ ಬಂದಿದ್ರು ಅಲ್ಲಿ ಗಂಟ. ಅವ್ರವ್ರದ್ದು ಏನು ಪರ್ಸ್ನಲ್ ಇತ್ತು ಏನೋ ಗೊತ್ತಿಲ್ಲ, ಮಾತಾಡ್ಕೊಂಡ್ರೆ ಏನೋ ಅಂತ. ಸುಮಾರು ಆರು ಗಂಟೆಲಿ ಗಾಡಿ ಹಿಡಿದಿದ್ದು, ಈಗ ಒಂದು ಟೈಮ್ ಎಷ್ಟು, ಎರಡು ಎರಡು ಹತ್ತು. ನನ್ನ ಒಂದು ಮೂವತ್ತಕ್ಕೆ ಕಣೆ ಒಂದು ನಲ್ವತ್ತಕ್ಕೆ ನಾನು ಬಿಟ್ಟರು ಅಲ್ಲಿಂದ. ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷಕ್ಕೆ ಇಲ್ಲಿಗೆ ಬಂದವು ನಾವು. ಏನಪ್ಪ ಅಂದರೆ ಪಾಲ್ಟಿಗಳು ಬಿಲ್ ಕರೆಕ್ಟಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ ನಮ್ಗೆ ಎಷ್ಟು ನಿದ್ದೆ ನೋಡಿ, ನಿದ್ದೆ ಎಷ್ಟು, ಟೈಮ್ ಎಷ್ಟು. ನಾವು ಬಂದಿದ್ದ ಲೆಕ್ಕಾಚಾರಕ್ಕೆ ನಮ್ಮ ಗಾಡಿ ಖಾಲಿ ಆಗಬೇಕಿತ್ತು. ಬಂದಿದ್ದ ಲೆಕ್ಕಾಚಾರಕ್ಕೆ ಗಾಡಿನೂ ಖಾಲಿ ಆಗಲಿಲ್ಲ. ಏನೂ ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಮೊನ್ನೆ ಪಾಲ್ಟಿ ಇಲ್ಲೇ H D F C bank ಹತ್ರ ಹಾಕೊಳ್ಳಿ ಅಂತ ಹೇಳಿದರು. ಹೆಂಗೋ ಸೇಫ್ಟಿ ಆಗುತ್ತೆ ನಮಗೂ ನಮಗೂ ಅದೇ ಬೇಕಿತ್ತು, ಎಲ್ಲರೂ ಸೇಫ್ಟಿಯಾಗಿ ನಿಲ್ಲಿಸ್ಕೋಬೇಕು. ಇಲ್ಲೆಲ್ಲ ಕಳ್ಳತನ ಜಾಸ್ತಿ ಗುರು, ಏನೋ ಮಾಡೋಂಗಿಲ್ಲ, ಕಳ್ಳತನ ಜಾಸ್ತಿ ಅಲ್ವಾ, ಹಂಗಾಗಿ ಸೇಫ್ಟಿಯಾಗಿರಲಿ. ಹಂಗೆ ಬ್ಯಾಂಕ್ ಹತ್ರ ಐತೆ.
ಏನೂ ಮಾಡೋಂಗಿಲ್ಲ. ಪಾಲ್ಟಿ ಇವಾಗ ಮೂರು ಸರಿ ಫೋನ್ ಮಾಡಿದ್ರು ಎತ್ತಾನೆ ಅವ್ರು ರೈಟ್ರು ಯಾರ್ಕೊಂಡ್ಲೋ ಮಾತಾಡ್ಕೊಂಡು. ಏನು ಜನಗಳಪ್ಪ, ಮೂರು ಸರಿ ಫೋನ್ ಮಾಡಿದ್ರೆ ಏನಕ್ಕೆ ಮಾಡ್ತಾಯಿದ್ದಾರೆ ಡ್ರೈವರ್ಗಳು ಅನ್ನೋದೊಂದು ರೆಸ್ಪಾನ್ಸ್ ಮಾಡಲ್ಲ. ದಯವಿಟ್ಟು ಯಾರು ಹಿಂಗೆ ಮಾಡಬೇಡಿ ಪಾಲ್ಟಿಗಳು. ಫೋನ್ ರೇ ಪಿಕಪ್ ಮಾ ಪಿಕ್ ಮಾಡಿಬಿಟ್ಟು ರೆಸ್ಪಾನ್ಸ್ ಮಾಡಿ ದಯವಿಟ್ಟು. ಬನ್ನಿ, ಬೆಳಗ್ಗೆ ಬರ್ತಾನೆ ಅನ್ಲೋಡ್ ಮಾಡೋಕ್ಕೆ. ಅಗಡರ್ಗಳು ಬೀಚಾಗಾಯ್ತದೆ. ಫೈನಲಿ ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀವಿ. ಈಗ ಖಾಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದೇ ಗೋಡನು, ಚಿಕ್ಕ ಗೋಡನು ಗುರು. ಇಲ್ಲ ಸಿ ಚಿಕ್ಕ ಸಿಕ್ಕಾಪಟ್ಟೆ ಚಿಕ್ಕ ರೋಡ್ ಇದೆಲ್ಲ. ಖಾಲಿ ಮಾಡ್ತೀವಿ ಬೇಗ ಅಂತೇಳಿ ಇವು ಎರಡು ಗಾಡಿಗೆ ನಾವು ಖಾಲಿ ಮೆಟೀರಿಯಲ್ ಇತ್ತೇನೋ ಅದು ತುಂಬ್ತಾ ಇದ್ದಾರೆ. ಇವೆರಡು ಲೋಡ್ ಮಾಡಿಬಿಟ್ಟು ಲೋಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮದಕ್ಕೆ. ಅನ್ಲೋಡ್ ಅನ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನಪ್ಪ ಅಂತ ಅಂದರೆ ನಮ್ಮ ಓನರು ಕಾಟ ಮಾಡಿಸಿಲ್ಲ ಅಂತ ಇಷ್ಟೊತ್ತನಕ ಒಂದು ಸ್ವಲ್ಪ ಇದು ಮಾಡ್ತಾಯಿದ್ರು. ಕಾಟ ಇಲ್ಲ ಕಣ, ವೇ ಬ್ರಿಡ್ಜ್ ಒಂದು ಸ್ವಲ್ಪ ಸಿಗಲಿಲ್ಲ ಯಾವುದುವೆ, ಮಾ ಐಟಮ್ ಕಮ್ಮಿ ಇದೆ, ನಮ್ದು ಒಂದು ಏಳು ಟನ್ ಬರುತ್ತೆ ಕಣ, ಸುಮ್ಮನೆ ಇರೋಣ, ಏನು ನಮಗೆ ಗೊತ್ತಾಗಲ್ವ ಅಂತ ಹೇಳಿದೆ. ಹಂಗಲ್ಲ, ಅದು ನಿಮ್ಗೆ ಗೊತ್ತಾಗಲ್ಲ, ಮಾಡಿಸ್ಬೇಕಿತ್ತು ಅಂತಂದರು. ಸರಿ ಆಯ್ತು ಬಿಡಿ ಅಣ್ಣ, ಮಿಸ್ ಆಯಿತು, ತಪ್ಪಾಯ್ತು ಅಂತ ಇದ್ದೀನಿ. ಅವ್ರಿಗೂ ನಮಗೂ ಇಷ್ಟೋ ತನಕ ವಾದ. ಏನೂ ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಓನರ್ ಹೇಳಿದ ಮಾತು ನಾವು ಕೇಳಲಿಲ್ಲ ಅಂದಾಗ ಏನೂ ಮಾಡೋಂಗಿಲ್ಲ, ಅವ್ರ ಮಾತು ಅಂದಾಗ ಏನೂ ಮಾಡೋಕ್ಕಾಗಲ್ಲ. ಕಾಟ ಮಾಡ್ಸೋಕ್ಕಿಲ್ಲ, ಚೆಕ್ ಮಾಡಿದೆ, ಯಾವುದೂ ಗೂಗಲಲ್ಲಿ ಸಿಗಲಿಲ್ಲ. ಮೊನ್ನೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರು ಹೊಸ್ದಾಗಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಡವ್ರ ಮಕ್ಕಳು ಬೆಳೆಸ್ರಪ್ಪ. ಹಂಗೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟು ಫಾಲೋ ಮಾಡ್ಕೊಳ್ಳಿ. Respect all drivers. Next ವಿಡಿಯೋದಲ್ಲಿ ಸಿಗ್ತೀನಿ. Okay friends, bye.